ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಯೂನಿವರ್ಸಲ್ ಮಾಧ್ಯಮ, ನಾನು ನಿಮ್ಮ ಮನೋಹರ್. ಸ್ನೇಹಿತರೆ, ಇತ್ತೀಚಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಟೋ ಚಾಲಕರಿಗೆ ಯಾವ ರೀತಿ ಮೋಸ ಅನ್ಯಾಯಗಳಾಗ್ತಾ ಇದ್ದಾವೆ ಅಂದರೆ, ಮೊದಲನೇದಾಗಿ ನಮ್ಮ ರೋಡ್ ಸೈಡಲ್ಲಿ ಈ ಏನು ಬಡ ಆಟೋ ಚಾಲಕರು, ಕೂಲಿ ಕಾರ್ಮಿಕರು ಏನು ಬರ್ತಾರೆ, ಆಲ್ಮೋಸ್ಟ್ ಎಲ್ಲ ಎಜುಕೇಟೆಡ್ಗಳು ಯಾರು ಆಲ್ಮೋಸ್ಟ್ ಆಟೋ ಚಾಲಕರು ಫೀಲ್ಡಿಗೆ ಬರಲ್ಲ. ಆದರೆ ಮೋಸ ಅನ್ಯಾಯ ಯಾವ ರೀತಿ ಆಗ್ತಾ ಇದೆ ಅಂದರೆ, ಮೊದಲನೇದಾಗಿ ಪೊಲೀಸ್ನವರು ಅಡ್ಡ ಹಾಕೋದಿರ್ಬೋದು, ಎರಡನೇದಾಗಿ ಈ ಆರ್ ಟಿ ಒ ಕಡೆಯವ್ರದಿಂದ ಪ್ರಾಬ್ಲಮ್ ಇರ್ಬೋದು, ಮೂರನೇದಾಗಿ ಈ ಪ್ಯಾಸೆಂಜರ್ಗಳಿಂದ ಏನು ಸಮಸ್ಯೆ ಆಗ್ತಿದೆ ಅದಿರ್ಬೋದು. ಮೇ ಎಲ್ಲದಕ್ಕಿಂತ ಮೇಜರ್ ಆಗಿ ಇದೊಂದು ರಾಪಿಡೋ ಅನ್ನೋದೊಂದು ಬೈಕ್ ಟ್ಯಾಕ್ಸಿ ಏನಿದೆ, ಇದ್ರ ವಿರುದ್ಧ ಹೋರಾಡಿ ಹೋರಾಡಿ ನಮ್ಮ ಚಾಲಕರು ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಇದು ಆದಷ್ಟು ಬೇಗ ಇದ್ರ ಬಗ್ಗೆ ಈ ಸಂಬಂಧಪಟ್ಟ ಅಧಿಕಾರಿಗಳು ಆಕ್ಷನ್ ತಗೋಬೇಕು. ಇದ್ರ ಬಗ್ಗೆ ಏನು ಸಂಪೂರ್ಣ ಮಾಹಿತಿ ಕೊಡ್ಲಿಕ್ಕೆ ಇವತ್ತು ನಮ್ಮ ಜೊತೆ ಪೀಸ್ ಆಟೋ ಸಂಘಟನೆಯ ಸಂಸ್ಥಾಪಕರಾದ ರಘು ಸರ್ ಇದ್ದಾರೆ. ಬನ್ನಿ, ಅವ್ರ ಬಗ್ಗೆ, ಅವ್ರ ಹತ್ರ ರಾಪಿಡೋ ಬಗ್ಗೆ ಏನ್ ಮಾಹಿತಿ, ಒಳ್ಳೇದಾ ಕೆಟ್ಟದಾ, ಚಾಲಕರಿಗೆ ಯಾವ ರೀತಿ ಇದು ಮಾರಕ ಆಗ್ತಾ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸೋಕೆ ನಮ್ಮ ಜೊತೆ ರಘು ಸರ್ ಇದ್ದಾರೆ. ಬನ್ನಿ, ಅವ್ರನ್ನ ಕೇಳೋಣ. ಸರ್ ಹೇಳಿ, ಇದು ರಾಪಿಡೋ ಅಂದ್ರೆ ಏನು ಸರ್? ಮೊದಲಿಗೆ ರಾಪಿಡೋ
ರಾಪಿಡೋ ಅಂತ ಹೇಳಿದ್ರೆ ಒಂದು ಅಕ್ರಮ ಕಂಪ್ನಿ.
ಹ್ಮ್
ಆ ಯಾವುದೇ ಒಂದು ಸಾರಿಗೆ ಇಲಾಖೆಯಿಂದ ಇವತ್ತವರೆಗೂ ಸಹ ಅನುಮತಿ ಪಡೆದಿಲ್ಲ.
ಹ್ಮ್ ಹ್ಮ್
ಆ ಅಕ್ರಮವಾಗಿ ಬೆಂಗಳೂರಿನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತು ಕೋವಿಡ್ಗಿಂತ ಮುಂಚೆ ಅದರ ವಿರುದ್ಧ ನಾವು ಹೋರಾಟ ಶುರು ಮಾಡಿದ್ವಿ.
ಹ್ಮ್
ರೋಡ್ ರೋಡ್ನಲ್ಲಿ ಅವ್ರನ್ನ ಗಾಡಿಗಳನ್ನ ಹಿಡಿದು ಆರ್ ಟಿ ಒ ಒಪ್ಸೋ ಅಂತ ಕೆಲಸ ಮಾಡ್ತಾ ಇದ್ವಿ. ಆ ಒಂದು ಏನಾಯ್ತು, ದೊಡ್ಡ ಮಟ್ಟದಲ್ಲಿ ಹೋರಾಟ ರೂಪುಗೊಳ್ತಾ ಹೋಯ್ತು. ಅವಾಗೆಲ್ಲ ನಮ್ಮನ್ನ ಹೋರಾಟ ಮಾಡ್ಬೇಕಾದ್ರೆ ನಮ್ಮ ಕೆಲವು ಸಂಘಟನೆ ಮುಖಂಡರುಗಳು ಸಹ ಇವ್ರಿಗೇನೋ ಮಾಡಕ್ ಕೆಲಸ ಇಲ್ಲ, ಹುಚ್ಚರು ಅಂತಾನೆ ಅಂದ್ರು.
ಹ್ಮ್ ಹ್ಮ್
ಅವಾಗ ನಮ್ಗೆ, ನಾನೊಬ್ಬ ಆಟೋ ಚಾಲಕನಾಗಿ ಬಂದಿದ್ರಿಂದ ಅದ್ರ ಅರ್ಥ ನನಗೆ ಗೊತ್ತಿತ್ತು.
ಹ್ಮ್
ಗೋವಾದಲ್ಲಿ ಇವತ್ತು ಒಂದು ಆಟೋ ರಿಕ್ಷಾ ಇಲ್ಲ, ಬೈಕು ಮತ್ತೆ ಟ್ಯಾಕ್ಸಿ ಇದೆ. ಇಲ್ಲೂ ಅದೇ ರೀತಿ ಏನಾದ್ರೂ ನಾವು ಬಿಡ್ಕೊಂಡಿದ್ದೆ ಆದ್ರೆ ನಾವು ಬೆಂಗಳೂರಿನಲ್ಲಿ ಆಟೋ ರಿಕ್ಷಾಗಳನ್ನ ಪೂಜೆಗೆ ಇಕ್ಕೋಬೇಕಾಗತ್ತೆ ಅಂತೇಳಿ ನನ್ಗೆ ಅವತ್ತೇ ಅವ್ರು ಬರೀ ಮೂರ್ನಾಲ್ಕು ಸಾವಿರ ಬೈಕ್ ಇದ್ದಾಗ್ಲೇನೆ ನಾನು ಅವ್ರ ವಿರುದ್ಧ ಹೋರಾಟಕ್ಕೆ ಶುರು ಮಾಡಿದೆ.
ಹ್ಮ್
ಗೊತ್ತಿತ್ತು ಒಂದು ಲಕ್ಷ ಬೈಕ್ ಆದ್ರೆ ಯಾವ ಪರಿಸ್ಥಿತಿಗೆ ಬರುತ್ತೆ ಅಂತ.
ಹ್ಮ್
ಇವತ್ತು ಒಂದ್ ಲಕ್ಷ ಆಗಿದೆ. ಇವತ್ತೆಲ್ಲ ರೋಡ್ ರೋಡಲ್ಲಿ ಎಲ್ಲಾ ಸಂಘಟನೆಯವ್ರನ್ನ ಚಾಲಕರು ಬೈತಾವ್ರೆ, ಚಾಲಕ ಸಂಘಟನೆ ಏನ್ ಮಾಡ್ತಾ ಇದಾವೆ, ಸರ್ಕಾರ ಏನ್ ಮಾಡ್ತಾ ಇದೆ ಅಂತೇಳಿ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಶುರು ಮಾಡಿದಂತ ಹೋರಾಟ. ಅವಾಗ ಏನಾಯ್ತು, ನಿಧಾನವಾಗಿ ಒಂದ್ ಇಪ್ಪತ್ ಸಾವಿರ ಬೈಕ್ ವರ್ಗೂ ಹೋಯ್ತು. ಅವಾಗ ಆರ್ ಟಿ ಒ ಮುಖಾಂತರ ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆಗಳು ಮಾಡಿಸಿದ್ವಿ. ಆ ಸುಮಾರು ಸಂಘಟನೆಯವ್ರು ಬರೋರು ನಮ್ ಜೊತೆ ಒಂದಿನ ಯಾವ ರೀತಿ ಬೈಕ್ ಹಿಡಿಯೋದು ಅಂತ ಹೇಳ್ಕೊಳೋರು, ಮತ್ತೆ ಮಾರನೇ ದಿನ ಅವರು ಈ ಕಡೆ ಅಡ್ರೆಸ್ಸೇ ಇರ್ತಿರ್ಲಿಲ್ಲ. ಆದ್ರೆ ಪ್ರತಿನಿತ್ಯ ಹೋರಾಟ ಮಾಡಿ ಅದನ್ನ ಇನ್ನೇನು ಮುಗಿಸ್ಬೇಕು ಅನ್ನೋ ಅಷ್ಟರಲ್ಲಿ ಅವರು ಕಾನೂನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮ ಮೇಲ್ಗಡೆ ಸುಳ್ಳು ಕಂಪ್ಲೇಂಟ್ಗಳನ್ನ ಕೊಟ್ಟು ಅದನ್ನ ಒಂದು ದಾರಿ ತಪ್ಪಿಸೋ ಅಂತ ನಮ್ಮನ್ನ ರೌಡಿ ಶೀಟ್ರು ಮಾಡೋ ಲೆವೆಲ್ಗೂ ಸಹ ಆ ಈ ಬೈಕ್ ಟ್ಯಾಕ್ಸಿ ಕಂಪ್ನಿಗಳು ಹೋದ್ರು. ಆದ್ರೂ ಸಹ ಅವ್ರಿಗೆ ಯಾವುದೇ ಕಾರಣಕ್ಕೂ ಅದ್ ನಮ್ಮನ್ನ ರೌಡಿ ಶೀಟ್ರು ಮಾಡ್ಲಿಕ್ಕೆ ಚಾನ್ಸು ಸಿಗ್ಲಿಲ್ಲ. ಯಾಕೆಂದ್ರೆ ನಾವು ಚಾಲಕರ ಪರ ನ್ಯಾಯ ಕೇಳ್ತಾ ಇದ್ವಿ ಬಿಟ್ರೆ ಯಾವುದೇ ಒಂದು ರೌಡಿಜಮ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ನಮ್ದು ಯಾವ್ದೇ ಹಿಂದೆ ಬ್ಯಾಕ್ ಗ್ರೌಂಡ್ ತೆಗೆದ್ರೆ ಸ್ಟೇಷನ್ ಮೆಟ್ಲತ್ತಿರೋ ಒಂದು ಉದಾಹರಣೆ ಸಹ ಇರ್ಲಿಲ್ಲ. ಆದ್ರಿಂದ ಆ ನಮ್ಮನ್ನ ರೌಡಿ ಶೀಟ್ರಿಂದ ತಪ್ಸಿದ್ರು. ಆ, ಈಗ ಏನು ಎರಡ್ ಸಾವಿರದ ಆ ಇಪ್ಪತ್ ಈಗ ಇಪ್ಪತ್ತ್ ಮೂರು ಏನ್ ನಾವು ಹೋರಾಟ ಮಾಡಿದ್ವಿ, ಅದು ಒಂದು ದೊಡ್ಡ ಮಟ್ಟಕ್ಕೆ ಆ, ಜಯ ಸಿಗ್ತಾ ಇದೆ. ನಾನು ಬೆಂಗಳೂರಿನ ನಮ್ಮೆಲ್ಲಾ ಆಟೋ ಚಾಲಕರಿಗೆ ಕೇಳ್ಕೊತಾ ಇದ್ದೀನಿ, ಆ ಸಂಘಟನೆಗಳು ಇವಾಗ ಏನು ಒಕ್ಕೂಟ ಅಂತ ನಾವು ಮಾಡ್ಕೊಂಡು ಮೂವತ್ತೆರಡು ಸಂಘಟನೆಗಳು ಒಟ್ಟಾಗಿದ್ದೀವಿ. ನಿಮ್ಮ ಹೋರಾಟಕ್ಕೆ ಪ್ರತಿ ಫಲ ನಾವು ಕೊಟ್ಟೇ ಕೊಡ್ತೀವಿ. ನಿಧಾನ ಆಗಿರ್ಬೋದು, ಆದ್ರೆ ಈ ಏನು ಅಕ್ರಮವಾಗಿ ರಾಪಿಡೋ ಇಂದ ಶುರುವಾಗಿದ್ದು, ಓಲಾ ಬಂದ, ಈಗ ಉಬರು, ಎಲ್ಲಾರುನು ಮೂರು ಕಂಪ್ನಿಯವರು ಸಹ ಅಕ್ರಮವಾಗಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡ್ತಾ ಇದಾರೆ. ಇದರ ವಿರುದ್ಧ ಚಾಲಕರು ಆ ಎಲ್ಲಾರನ್ನೂ ಬೈತಾ ಇದಾರೆ. ಡ್ರೈವರ್ ಸಂಘಟನೆಯವರಿಂದ ಹಿಡಿದು ಎಲ್ಲಾರನ್ನೂ ಬೈತಾರೆ. ನಮ್ ಸಂಘಟನೆಯಲ್ಲಿ ಯಾರಿದ್ದಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾನ್ ಕೇಳ್ಕೊಳೋದು, ನೀವೆಲ್ಲ ಸಂಘಟನೆಗಳೊಳಗಡೆ ಬನ್ನಿ, ಬೈಕ್ ಟ್ಯಾಕ್ಸಿನ ಆದಷ್ಟು ಬೇಗ ನಿರ್ಮೂಲನೆ ಮಾಡೋಣ ಅಂತ ಕೇಳ್ತಾ ಇದ್ದೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ನೀವೇನು ಸೆಪ್ಟೆಂಬರ್ ಹನ್ನೊಂದರಲ್ಲಿ ಹೋರಾಟ ಮಾಡಿದ್ರಿ, ಅದ್ರ ಬಗ್ಗೆ ಟೋಟಲ್ ಆಗಿ ಮೂವತ್ತು ಸಂಘಟನೆಗಳು ಒಕ್ಕೂಟ ಮಾಡಿಕೊಂಡು ನೀವೊಂದು ಹೋರಾಟ ಮಾಡಿದ್ರಿ, ಅದು ಹೇಗೆ ಸರ್ ಜಯ ಸಿಗ್ತಾ ಏನು ಅದ್ರ ಬಗ್ಗೆ?
ಆ, ನಿಜವಾಗ್ಲೂ ನಾವು ಮೂವತ್ತು ಬೇಡಿಕೆಗಳನ್ನ ಇಟ್ಕೊಂಡು ಆ ಬಸ್ ಚಾಲಕರು ಮಾಲೀಕರು, ಲಾರಿ ಚಾಲಕರು ಮಾಲೀಕರು, ಗೂಡ್ಸ್ ಚಾಲಕರು ಮಾಲೀಕರು, ಮತ್ತೆ ನಮ್ಮ ಟ್ಯಾಕ್ಸಿ ಆಟೋ ಚಾಲಕರು ಮಾಲೀಕರು ಎಲ್ಲ ಒಂದು ಒಂದಾಗಿ ಆ ನಾವು ಹೋರಾಟಕ್ಕೆ ಧುಮುಕ್ದು. ಏನವತ್ತು ಆಟೋ ಚಾಲಕರಿಗೆ ಒಂದು ನೂರೈವತ್ತು ಕೋಟಿ ಆಟೋ ಟ್ಯಾಕ್ಸಿ ಬಸ್ ಎಲ್ಲ ಲೆಕ್ಕ ಹಾಕೊಂಡ್ರೆ ಸರ್ಕಾರನೇ ನಮ್ಗೆ ರಿಪೋರ್ಟ್ ಕೊಟ್ಟು ನೂರೈವತ್ತು ಕೋಟಿ ಲಾಸ್ ಆಗಿದೆ ಚಾಲಕರಿಗೆ, ಒಂದು ದಿನಕ್ಕೆ ಚಾಲಕರಿಗೆ, ಸರ್ಕಾರಕ್ಕೆಲ್ಲ ಚಾಲಕರಿಗೆ ಲಾಸ್ ಆಗಿದೆ ಅಂತ. ಆ ಏನ್ ಲಾಸ್ ಆಗಿದೆ ಅದನ್ನ ನಾವು ದಯವಿಟ್ಟು ಸರ್ಕಾರದ ಹತ್ರನು ಈಗ್ಲೂ ಸಹ ಮನವಿ ಮಾಡ್ಕೊಳ್ತಾ ಇದೀವಿ. ಮೂವತ್ತು ಬೇಡಿಕೆಯಲ್ಲಿ ಇಪ್ಪತ್ತೇಳು ಬೇಡಿಕೆಗಳು ಈಡೇರಿದಾವೆ. ಇಂದಿರಾ ಕ್ಯಾಂಟೀನ್ ಕೇಳಿದ್ವಿ, ಏರ್ಪೋರ್ಟ್ ಅಲ್ಲಿ ಇಂದಿರಾ ಕ್ಯಾಂಟೀನ್ ಕೊಟ್ಟರು, ನಿಗಮ ಮಂಡಳಿ ಕೊಟ್ಟಿದ್ದಾರೆ, ಸರ್ಕಾರದಿಂದ ಆಗ್ತಾ ಇದೆ. ಆದ್ರೆ ನಮಗ್ ಆಗ್ಬೇಕಾಗಿರೋದು ಬೈಕ್ ಟ್ಯಾಕ್ಸಿದು. ಬೈಕ್ ಟ್ಯಾಕ್ಸಿದು ಒಂದು ಖುಷಿ ವಿಚಾರನೂ ಸಹ ಇದೆ. ಏನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಲಕ್ಷ್ಮಣ್ ಸವದಿ ಅವರು ಸಾರಿಗೆ ಸಚಿವರಾಗಿದ್ದಾಗ ಬೈಕ್ ಟ್ಯಾಕ್ಸಿ ಪಾಲಿಸಿ ಕರ್ನಾಟಕ ಅಂತೇಳಿ ಒಂದು ರಿಲೀಸ್ ಮಾಡ್ತಾರೆ. ಇವಾಗ ಅಧಿವೇಶನದಲ್ಲಿ ಪಾಸ್ ಮಾಡಿ, ಬಿಲ್ ಪಾಸ್ ಮಾಡಿ. ಅದನ್ನ ಸಿದ್ದರಾಮಯ್ಯ ಅವರು ಈಗ ಕ್ಯಾನ್ಸಲ್ ಮಾಡ್ಲಿಕ್ಕೆ ಶರಾಯಿ ಬರ್ದಿದ್ದಾರೆ. ಆದಷ್ಟು ಬೇಗ ಒಂದ್ ವಾರ ಒಂದ್ ಹತ್ತು ದಿನದೊಳಗಡೆ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಪೇಪರ್ ಮೇಲ್ಗಡೆ ಇಲ್ಲ ಅನ್ನೋದಾಗುತ್ತೆ. ಏನು ಕೋರ್ಟು ಮತ್ತೆ ರೋಡ್ ಮೇಲೆ ಇರೋದನ್ನ ಯಾವ ರೀತಿ ಸರ್ಕಾರ ಅವ್ರನ್ನ ಬಗ್ಗು ಬಡಿಯುತ್ತೆ ಅನ್ನೋ ನೋಡ್ಬೇಕು. ನಾವು ಸರ್ಕಾರ ಜೊತೆ ನಿಂತ್ಕೊಂಡು ಈ ಬೈಕ್ ಟ್ಯಾಕ್ಸಿ ಓಡಿಸೋ ಕೆಲಸ ಮಾಡ್ತೀವಿ.
ಸರ್, ಈಗ ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಕೇಳ್ಪಟ್ಟೆ, ಇದು ಕೇಸ್ ಯಾವ ರೀತಿ ಇದೆ ಸರ್? ಈಗ ಸ್ಟೇ ಇದೆಯಾ ಇಲ್ಲ ರನ್ ಮಾಡ್ಬೋದು ಅಂತ ಏನಾದರೂ ಇದೆಯಾ ಸರ್? ಈಗ
ಕೋರ್ಟ್ ನಲ್ಲಿ ಕೇಸ್ ಇರೋದು ಕಂಪನಿ ಮೇಲೆ ಯಾವುದೇ ಕಾರಣಕ್ಕೂ ಕೇಸ್ ಹಾಕ್ಬೇಡಿ ಅಂತ ಇದೆ. ಆ ಎಲ್ಲೂ ಗಾಡಿ ಓಡಿಸಿ ಅಂತಾನೂ ಇಲ್ಲ, ಓಡಿಸ್ಬೇಡಿ ಅಂತಾನೂ ಇಲ್ಲ. ಕಂಪ್ನಿಗೆ ಯಾವುದೇ ಕಾರಣಕ್ಕೂ ಕಂಪ್ನಿ ಮೇಲೆ ಕೇಸ್ ಹಾಕ್ಬೇಡಿ ಅಂತ ಇದೆ. ಇದನ್ನ ಏನಾಗುತ್ತೆ, ಇಲ್ಲಿ ನಮ್ಮ ದೊಡ್ಡ ದೊಡ್ಡ ವಕೀಲರುಗಳು ಆ ಬೈಕ್ ಟ್ಯಾಕ್ಸಿ ಕಂಪ್ನಿ ಪರವಾಗಿರೋದ್ರಿಂದ ಯಾರು ಆರ್ ಟಿ ಒ ಅಧಿಕಾರಿಗಳು ಫೈನ್ ಹಾಕಿ ಚಲನ್ ಹಾಕ್ತಾರೆ ಅಂತವ್ರನ್ನ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಟು ಎದುರಿಸುವಂತ ಕೆಲಸ ಕಂಪ್ನಿಗಳು ಮಾಡ್ತಾ ಇದಾವೆ. ಅದಕ್ಕೋಸ್ಕರ ನಾವು ಸ್ವಲ್ಪ ದಿನದಿಂದ ಅವ್ರು ಯಾವ ರೀತಿ ಕಾನೂನಿನ ಅಡಿ ಹೋಗ್ತಾರೆ ಅದಕ್ಕಿಂತ ನಾವು ಸ್ಟ್ರಾಂಗ್ ಆಗಿ ಹೋಗ್ಬೇಕಾಗಿರೋದ್ರಿಂದ ಆರ್ ಟಿ ಒ ಅಧಿಕಾರಿಗಳು ಎಲ್ಲರೂ ನಾವೆಲ್ಲ ಮಾತುಕತೆ ಮಾಡಿ ಆದಷ್ಟು ಬೇಗ ಇದಕ್ಕೆ ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ತಾ ಇದೀವಿ.
ಸರ್, ಇದೇನು ಬೈಕ್ ಟ್ಯಾಕ್ಸಿಗೆ ಲೈಸೆನ್ಸ್ ಇದೆಯಾ ಸರ್? ಪರವಾನಗಿ ಕೊಟ್ಟಿದ್ದು
ಪರವಾನಿಗೆ ಎರಡ್ ಸಾವಿರದ ಇಪ್ಪತ್ ಇಪ್ಪತ್ತೊಂದರಲ್ಲಿ ಸರ್ಕಾರ ಕೊಟ್ಟಿತ್ತು. ಇದುವರೆಗೂ ಈ ಕಂಪ್ನಿಗಳು ಯಾರು ಹೋಗಿ ಸರ್ಕಾರದ ಹತ್ರ ಅಪ್ಲಿಕೇಶನ್ ಹಾಕಿಲ್ಲ. ಆ, ಯಾವುದೇ ಒಂದು ಕಂಪ್ನಿ, ಬೌನ್ಸ್ ಒಂದು ಕಂಪ್ನಿ ಹಾಕಿದೆ ಬೈಕ್ ಟ್ಯಾಕ್ಸಿ ನಮಗೆ ಬೆಂಗಳೂರಿನೆಲ್ಲ ಓಡಿಸ್ತೀವಿ ಅಂತೇಳಿ, ಅವ್ರು ಇನ್ನ ರೋಡ್ ಮೇಲೆ ಅಂತೂ ತಗೊಂಡ್ ಬಂದಿಲ್ಲ. ಈಗ ಓಡ್ತಾ ಇರುವಂತಹ ರಾಪಿಡೋ ಆಗ್ಲಿ, ಉಬರ್ ಆಗಿರ್ಲಿ, ಓಲಾ ಆಗಿರ್ಲಿ, ಈ ಮೂರೂ ಕಂಪ್ನಿಯವರು ಬೈಕ್ ಟ್ಯಾಕ್ಸಿಗೆ ಅಗ್ರಿಗೇಟೆಡ್ ಲೈಸೆನ್ಸ್ ಕೊಡಿ ಅಂತೇಳಿ ಇವತ್ತವರೆಗೂ ಕೇಳಿಲ್ಲ. ಏನಕ್ಕೆ ಕೇಳಿಲ್ಲ ಅಂದ್ರೆ ಇವ್ರು ಇರೋದೇ ಅಕ್ರಮವಾಗಿ ಓಡಿಸ್ತಾ ಇರೋದ್ರಿಂದ ನಾವು ಅವ್ರು ಕೊಡ್ಲಿ ಅಂತಾನೆ ಕಾಯ್ತಾ ಇದ್ವಿ. ಕೊಟ್ಟಾಗ ಕಾನೂನು ಒಳ ಒಳಗಡೆ ಬರ್ತಾರೆ ಅಂತೇಳಿ ಇದುವರೆಗೂ ಅವ್ರು ತಗೊಂಡಿಲ್ಲ. ಆದಷ್ಟು ಬೇಗ ಈ ಸರ್ಕಾರ ಅದನ್ನೇ ಒಂದು ಪಾಯಿಂಟ್ ಇಟ್ಕೊಂಡು ಯಾರೂ ಬೈಕ್ ಟ್ಯಾಕ್ಸಿಗೆ ಅರ್ಜಿ ಸಲ್ಲಿಸಿಲ್ಲ, ಆದ್ರಿಂದ ನಾವು ಈ ಪಾಲಿಸಿನ ವಾಪಸ್ ತಗೋತೀವಿ ಅಂತೇಳಿ ಸಿದ್ದರಾಮಯ್ಯ ವಾಪಸ್ ತಗೋತಾ ಇದಾರೆ.
ಸರ್, ನೀವೇನು ಇಷ್ಟು ದಿನ ಹೋರಾಟಗಳು ಮಾಡಿದ್ದೀರಿ, ಒಂದೊಂದು ಹೋರಾಟದಲ್ಲೂ ಒಂದೊಂದು ಕೇಸ್ ಇದೆ ಅಂತ ಕೇಳ್ಪಟ್ಟು ನಿಮ್ಮ ಮೇಲೆ, ಅದ್ರ ಬಗ್ಗೆ ಸ್ವಲ್ಪ.
ಆ ಈ ಬೈಕ್ ಟ್ಯಾಕ್ಸಿ ಅವ್ರು ಯಾವಾಗ ಇಪ್ಪತ್ತೈದು ಮೂವತ್ತು ಸಾವಿರ ಲಾಗಿನ್ ಇದ್ದಿದ್ದು ಏಳೆಂಟು ಸಾವಿರ ಬೈಕ್ ಓಡೋದೇ ಕಷ್ಟ ಆಗೋಯ್ತು. ಎಲ್ಲಿ ಬೈಕ್ ಓಡ್ತಾ ಇದಾವೆ ಅಂದ್ರೆ ಅಲ್ಲಿ ನಮ್ಮ ಚಾಲಕರು ಅಡ್ಡ ಹಾಕಿ ಆರ್ ಟಿ ಒಗೆ ಒಪ್ಸುವಂತ ಕೆಲಸ ಮಾಡ್ತಾ ಇದ್ರು. ಆ ಹೋರಾಟದ ಹತ್ತಿಕ್ಲಿಕ್ಕೋಸ್ಕರ ನನ್ನ ಮೇಲೆ ಒಂದು ನಂಬರ್ಗಳು ನೋಡ್ಬೇಕು ನೀವು, ಲೀಸ್ಟೇ ಇದೆ, one two three four five ಅಂತ ಯಾರು ಬೈಕ್ ರೈಡರ್ ಮೇಲೆ ಇಂದ ನಮ್ಮಲ್ಲಿ ಕೇಸ್ ಹಾಕ್ಸಿದ್ರು. ಅದು ಆಗ್ಲೇ ಮೊನ್ನೆನು ಹತ್ತೊಂಬತ್ತನೇ ತಾರೀಕು ನಾವು ಸೋಮವಾರ ಕೋರ್ಟ್ಗೆ ಹೋಗಿ ಬಂದ್ವಿ. ಆ ಮತ್ತೆ ಈಗ ಮೊನ್ನೆ ಇನ್ನೊಂದು ನೋಟಿಸ್ ಬಂದಿದೆ. ಏನು ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಒಕ್ಕೂಟದಿಂದ ಹೋರಾಟ ಮಾಡಿದ್ವಿ ಹದಿನಾರು ಸಂಘಟನೆ ಮುಖಂಡರುಗಳ ಮೇಲೆ. ಆ ಮತ್ತೆ ಇನ್ನೊಂದು ಕೇಸ್ನ ಸರ್ಕಾರ, ಒಂದ್ ಕಡೆ ಸರ್ಕಾರ ನಿಮ್ ಜೊತೆ ಇದೀನಿ ಅಂತ ಹೇಳುತ್ತೆ, ಅನ್ ಇದೇ ಸರ್ಕಾರ ಇವಾಗ ಮತ್ತೆ ಇನ್ನೊಂದು ಕೇಸ್ನ ಹಾಕಿದೆ. ಅದೇ ರೀತಿ ನಮ್ಮ ಬೇರೆ ಬೇರೆ ಸಂಘಟನೆ ಮುಖಂಡರ ಮೇಲೂ ಬೈಕ್ ಟ್ಯಾಕ್ಸಿ ಕಡೆಯಿಂದ ಕೇಸ್ ಹಾಕಿದ್ದಾರೆ. ಆ ಕೇಸ್ ಹಾಕ್ಸ್ಕೊಂಡಿರೋರೆಲ್ಲ ಇವತ್ತವರೆಗೂ ಧೈರ್ಯವಾಗಿ ಓಡಾಡ್ತಾ ಇದಾರೆ. ಯಾರು ಕೇಸ್ ಹಾಕ್ಸ್ಕೊಂಡಿಲ್ಲ ಅವರು ಇನ್ನ ಫೇಸ್ಬುಕ್ ಅಲ್ಲಿ ಮಾತಾಡ್ಕೊಂಡು ರೋಡಿಗೆ ಬರಲ್ಲ, ಅವರು ಫೇಸ್ಬುಕ್ ಅಲ್ಲಿ ಮಾತಾಡ್ಕೊಂಡು ಇದಾರೆ ಇದಾರೆ ಇರ್ಲಿ, ಎಲ್ಲಾ ಸಂಘಟನೆಗಳು ಒಂದಾಗಿ ಚಾಲಕರಿಗೆ ನ್ಯಾಯ ಸಿಕ್ಕಿದ್ರೆ ಅಷ್ಟೇ ಸಾಕು ಅಂತ ನಾವು ಕೇಳ್ಕೊತೀವಿ.
ಸರ್, ನಿಮ್ಗೇನು ರಾಪಿಡೋ ಕಂಪ್ನಿಯಿಂದ ನೀವೇನೋ ಒಂದು ಹಣದ ಆಮಿಷ ಬಂದಿತ್ತು ಅಂತ ಕೇಳ್ಪಟ್ರು, ಎಲ್ಲ ಕಡೆ ವೈರಲ್ ಆಗ್ತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಆ ಆ ಬೇರೆಯವರೆಲ್ಲ ಮಾಡಿದ್ದು ಆ ಹೇಳ್ತಾರಲ್ಲ, ನಮ್ಮಲ್ಲೇ ಮೀರ್ ಸಾಧಿಕರು ಇರ್ತಾರೆ ಆ ತರ ಅಂದಾಗ ನಮ್ಮ ಸಂಘಟನೆಯಲ್ಲೇ ಕೆಲವರು ಏನು ನಾವು ಬೈಕ್ ಟ್ಯಾಕ್ಸಿ ವಿರುದ್ಧ ಹೋರಾಟಕ್ಕೆ ಹೋಗ್ತಾ ಇದ್ದು ಅವಾಗೆಲ್ಲ ನಮ್ಮನ್ನ ನನ್ನ ವೈಯಕ್ತಿಕ ವಿಷಯಗಳನ್ನ ಎತ್ಕೊಂಡು ಆ ವಿಡಿಯೋ ರಿಲೀಸ್ ಮಾಡ್ತೀವಿ ಅಂತೇಳಿ ಎಲ್ಲ ಇದ್ ಮಾಡಿದ್ರು. ನಾ ಧೈರ್ಯವಾಗಿ ಮಾಡಿ ಅಂತ ಅಂದ್ವಿ. ಮತ್ತೆ ಆ ಬೈಕ್ ಟ್ಯಾಕ್ಸಿ ವಿಚಾರವಾಗಿ ಒಬ್ಬ ಮಾಜಿ ಎಂ ಎಲ್ ಎ ನಮ್ಮನ್ನ ಒಂದು ಅಶೋಕ ಹೋಟೆಲ್ ಭೇಟಿ ಮಾಡ್ತಾನೆ. ಆ ಭೇಟಿ ಮಾಡಿ ನಮ್ಗೆ ಅವನ್ ಪಾಪ ಆಮಿಷ ಕೊಡೋದಿಲ್ಲ, ಅವನ್ ಕರೆದು ಮಾತಾಡಿ ನಾನು ಅವ್ರಿಗೆ ಕ್ಲಿಯರ್ ಆಗಿ ಹೇಳ್ತೀನಿ, ನಾವು ಚಾಲಕರ ಪರವಾಗಿದೀವಪ್ಪ, ಯಾವುದೇ ಕಾರಣಕ್ಕೂ ನಾವು ಆ ಕಂಪ್ನಿ ಹತ್ರ ಮಾತಾಡ್ಲಿಕ್ಕೆಲ್ಲ ಆಗಲ್ಲ ಅಂತೇಳಿ. ಮತ್ತೆ ಬೈಕ್ ಟ್ಯಾಕ್ಸಿ ಅವರೇ ಖುದ್ದಾಗಿ ನನ್ನ ಹತ್ರ ಬಂದು, ನೀವು ಸುಮ್ಮನೆ ಇದ್ಬಿಟ್ರೆ ನಿಮ್ಗೆ ಒಂದ್ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ರೂಪಾಯಿ ಅಂದ್ರೆ ಆ ಬೇರೆಯವ್ರ ಕಡೆಯಿಂದ ಬಂದ್ ಮಾಹಿತಿ, ನನ್ನ ಹತ್ರ ಡೈರೆಕ್ಟ್ ಆಗಿ ಮಾತಾಡಲ್ಲ, ಬೇರೆಯವ್ರ ಕಡೆಯಿಂದ ಬಂದ್ ಮಾಹಿತಿ ಮೂವತ್ತು ಲಕ್ಷ ರೂಪಾಯಿವರೆಗೂ ನಿಮಗೆ ಕೊಡ್ತೀವಿ ಅಂತ ಹೇಳಿ ಆಮಿಷ ಕೊಟ್ರು. ನಾವು ನಮ್ಮ ಸಂಘಟನೆ ಚಾಲಕರು ಯಾವುದೂ ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡಲೆ ಆ ಹೋರಾಟ ಮಾಡ್ತಾ ಇದೀವಿ. ಯಾವಾಗ ನಾವು ಮೂವತ್ತು ಲಕ್ಷ ಆಫರ್ ತಿರಸ್ಕರಿಸಿದ್ವಿ, ಆವಾಗ ಈ ಕೇಸ್ ಹಾಕ್ಸಿ ನಮ್ಮನ್ನ ಬಾಯಿ ಮುಚ್ಚುವಂತ ಕೆಲಸ ಮಾಡ್ತಾ ಇದಾರೆ. ಈ ನನ್ನ ಜೊತೆಗೆ ನಮ್ಮ ಸಂಘಟನೆಯಲ್ಲಿ ಆರು ಜನ ಚಾಲಕರ ಮೇಲೆ ಹಾಕಿದ್ದಾರೆ. ನನ್ಗೆ ಇನ್ನೊಂದು ಖುಷಿ ಅಂದ್ರೆ ಆ ಕೇಸಿಗೆ ಇವತ್ತವರೆಗೂನು ಒಂದ್ ರೂಪಾಯಿ ಖರ್ಚು ವೆಚ್ಚನೂ ಸಹ ನಾನ್ ನನ್ನ ಕೈಯಿಂದ ಹಾಕಿಲ್ಲ. ಎಲ್ಲ ನಮ್ಮ ಚಾಲಕ ಬಂಧುಗಳು ಆ ಏನು ಕೋರ್ಟ್ ಬೇಲಿಂದ ಆಗ್ಬೋದು, ಏನಾಗ್ಬೋದು, ಪ್ರತಿಯೊಂದನು ಅವರೇ ಹಾಕಿ ನನ್ನನ್ನ ಇವತ್ತು ಆ ಬೇಲ್ ಕೊಡಿಸ್ಕೊಂಡು ಕೇಸ್ನ ಲಾಯರ್ ನೆಟ್ಟಿ ನಡೆಸ್ತಾ ಇದಾರೆ. ಈ ರೀತಿ ಸಂಘಟನೆ ಪಡೆದಿದ್ದಕ್ಕೂ ನಾವು ಕಟ್ಟಿದ್ದಕ್ಕೂ ತುಂಬಾ ಖುಷಿ ಮತ್ತೆ ಹೆಮ್ಮೆನೂ ಸಹ ಇದೆ.
ಸರ್, ಈಗ ನಿಮ್ಮ ಪೀಸ್ ಆಟೋ ಸಂಘಟನೆಯಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ಈಗ ಒಂದು ಮೂರ್ ಸಾವಿರದ ಎಂಟುನೂರು ಜನ ಸದಸ್ಯರಿದ್ದಾರೆ. ಆ ನಮ್ಮ ನಾವು ಹೇಳ್ಬೇಕು ಅಂದ್ರೆ ಈಗಿರೋ ಸಂಘಟನೆಯಲ್ಲಿ ತುಂಬಾ ಹಳಬ್ರೆ ನಾವು. ಎರಡ್ ಸಾವಿರದ ಆರರಿಂದ ನಾನೊಬ್ಬ ಆಟೋ ರಿಕ್ಷಾದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಸಂಘಟನೆ ಮಾಡ್ಕೊಂಡ್ವಿ. ಆ, ಇವತ್ತವರೆಗೂ ಯಾವುದೇ ಒಬ್ಬ ನಮ್ಮ ಚಾಲಕರು ಸಹ ನಾವು ಬನ್ನಿ ನೀವು ಮೆಂಬರ್ ಆಗಿ ನಮ್ಮ ಸಂಘಟನೆಗೆ ಅಂತ ಕೇಳಿಲ್ಲ. ನಮ್ ಕೆಲಸ ಇಷ್ಟ ಇದ್ರೆ ಬನ್ನಿ ಅಂತ ಹೇಳಿದೀವಿ. ರೋಡಲ್ಲಿ ಹೋಗಿ ಮೆಂಬರ್ಶಿಪ್ ಫಾರ್ಮ್ ಕೊಡೋದು ಆ ತರ ಯಾವ್ದನ್ನು ಮಾಡಕ್ ಹೋಗಿಲ್ಲ. ನೂರಾರು ಜನ ಚಾಲಕರು ಆ ನಮ್ಮ ಮೇಲೆ ನಂಬಿಕೆ ಇಟ್ಟು ಸಾವಿರ ಮೂರ್ ಸಾವಿರದ ಎಂಟುನೂರು ಜನವರೆಗೂ ಇದ್ದಾರೆ. ಇದು ಹತ್ತು ಸಾವಿರ ಜನವರೆಗೂ ಮಾಡ್ಬೇಕು ಅಂತೇಳಿ ಒಂದು ಅನ್ಕೊಂಡಿದೀವಿ. ಚಾಲಕರು ನಮ್ ಸಂಘಟನೆ ಇಷ್ಟ ಇದ್ದು ಬಂದ್ರೆ ಅವ್ರು ಬರ್ಬೋದು.
ಸರ್, ಈಗ ನೀವು ನೀವೊಬ್ಬರು ಆಟೋ ಚಾಲಕರಾಗಿ ಈಗ ಒಂದು ಸಂಸ್ಥೆ ಸಂಘಟನೆ ಒಂದು ಕಟ್ಟಿದ್ದೀರಿ ಪೀಸ್ ಆಟೋ ಅಂತ. ಈ ಸಂಘಟನೆಯಲ್ಲಿ ನಿಮ್ಮಲ್ಲಿ ಏನು ಮೂರು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ರಾಪಿಡೋ ಬಗ್ಗೆ ಏನು ಮಾಹಿತಿ ಕೊಡ್ತಾ ಇದ್ದೀರಿ ಸರ್ ಅವ್ರಿಗೆ? ಯಾವ ಥರ ಈಗ ರೋಡ್ನಲ್ಲಿ ಆಟೋ ಚಾಲಕರಿಂದ ಹಲ್ಲೆ ಆಗ್ತಾ ಇದೆ ರ್ಯಾಪಿಡೋದವ್ರಿಗೆ, ಈಗ ಅವ್ರಿಗೆ ಯಾವ ಯಾವ ರೀತಿ ಮಾಹಿತಿ ಕೊಡ್ತಾ ಇದ್ದೀರಿ ಸರ್ ನಿಮ್ಮ ಸಂಘಟನೆ ವತಿಯಿಂದ?
ಆ, ಈಗ ಸರ್ಕಾರ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಆದ್ಮೇಲಿಂದ ನಮ್ ಜೊತೆ ನಿರಂತರವಾಗಿ ನಾವು ಸರ್ಕಾರದ ಜೊತೆ ಮಾತುಕತೆ ಇರೋದ್ರಿಂದ ಆ, ನಾವು ನಮ್ಮೆಲ್ಲಾ ಚಾಲಕರಿಗೂ ಯಾರು ಕಾನೂನನ್ನ ಕೈಗೆತ್ಕೋಬೇಡಿ, ಏನು ಅಕ್ರಮವಾಗಿ ಓಡ್ತಾ ಇದ್ರೆ ಇವತ್ತಲ್ಲ ನಾಳೆ ಅದು ಬಂದ್ ಆಗೇ ಆಗುತ್ತೆ. ಅದನ್ನ ಬಂದ್ ಮಾಡಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ. ಯಾವಾಗ ಸರ್ಕಾರ ಏನಾದ್ರೂ ಆ ಕಂಪ್ನಿ ಪರವಾಗಿ ನಿಂತ್ಕೊಂಡು ನಮ್ಮ ಹತ್ರ ಮಾತುಕತೆ ನಿಂತ್ರೆ ಅವಾಗ ನಾವು ಕಾನೂನ ಕೈಗೆ ಎತ್ಕೊಳಕ್ ರೆಡಿ ಇದೀವಿ. ಯಾವುದೇ ಸರ್ಕಾರ ಇರ್ಲಿ, ಕಳೆದ ಬಿಜೆಪಿ ಸರ್ಕಾರ ಇದ್ದಾಗ ಎಷ್ಟು ಹೋರಾಟಗಳು ಬೈಕ್ ಟ್ಯಾಕ್ಸಿ ವಿರುದ್ಧ ನಮ್ಮ ಒಂದೇ ಸಂಘಟನೆ ಮೌರ್ಯ ಸರ್ಕಲ್ ಅಲ್ಲಿ ಹೋರಾಟ ಮಾಡ್ತು. ಆಮೇಲೆ ಫ್ರೀಡಂ ಪಾರ್ಕ್ ನಲ್ಲಿ ಎರಡ್ ಸರಿ ಹೋರಾಟ ಮಾಡಿದ್ವಿ. ಆಮೇಲೆ ನನ್ಗೂ ಅರ್ಥ ಆಯ್ತು, ನಾವು ಒಬ್ಬರೇ ಒಂದು ಹೋರಾಟ ಮಾಡ್ತಿದ್ರೆ ಶಕ್ತಿ ಕಮ್ಮಿ ಆಗುತ್ತೆ ಅಂತೇಳಿ ಎಲ್ಲ ಒಕ್ಕೂಟ ಜೊತೆ ಸೇರಿ ಈಗ ಹೋರಾಟನ ಶುರು ಮಾಡಿದೀವಿ. ಆ, ನಾನು ನಿಮ್ಮ ಮಾಧ್ಯಮ ಮುಖಾಂತರ ನಮ್ಮೆಲ್ಲ ಬೆಂಗಳೂರಿನಲ್ಲಿರುವ ಚಾಲಕರಿಗೆ ಹೇಳೋದು, ನಾವು ಮೊದಲು ಯೂನಿಫಾರ್ಮ್ ಹಾಕೊಂಡು ಶಿಸ್ತುಬದ್ಧವಾಗಿರೋಣ. ಬೈಕ್ ಟ್ಯಾಕ್ಸಿ ಆದಷ್ಟು ಬೇಗ ನಾವೆಲ್ಲ ಒಂದಾದ್ರೆ ಅದು ನಿಂತೋಗುತ್ತೆ. ಯಾರೂನು ಕಾನೂನ್ನ ಕೈಗೆತ್ಕೊಂಡು ಅಲ್ಲಲ್ಲಿ ಬೈಕ್ನವ್ರಿಗೆ ಹಲ್ಲೆ ಮಾಡೋದಾಗ್ಲಿ ಇದಾಗ್ಲಿ ಮಾಡೋದ್ ಬೇಡ. ಅದ್ರಲ್ಲೂ ಸುಮಾರು ಜನ ನಮ್ಮ ಕನ್ನಡಿಗರೇ ಕೆಲಸ ಮಾಡ್ತಾರೆ. ಅಂದ್ರೆ ಈ ಕಂಪ್ನಿ ಇನ್ಸೆಂಟಿವ್ ಆಸೆಗೆ ಮತ್ತೆ ನಮ್ಮ ದೇಶದ ಏನು ಕೆಲಸ ಇಲ್ಲ ನಿರುದ್ಯೋಗಿ ಸಮಸ್ಯೆನ ಉಪಯೋಗಿಸ್ಕೊಂಡು ಅವ್ರನ್ನ ಕೆಟ್ಟ ದಾರಿಗೆ ತಗೊಂಡು ಹೋಗ್ತಾ ಇದೆ. ಆದ್ರಿಂದ ನಾನ್ ಕೇಳ್ಕೊತಾ ಇರೋದು ನಮ್ಮೆಲ್ಲಾ ಸಂಘಟನೆ ಮುಖಂಡರಿಗೂನು, ಒಕ್ಕೂಟದಲ್ಲಿ ಇಲ್ದ ಆಚೆ ಇರೋರ್ಗುನು ಯಾವುದೇ ಕಾರಣಕ್ಕೂ ನಮ್ಮ ಚಾಲಕರಿಗೆ ದಿಕ್ ತಪ್ಪಿಸ್ಬೇಡಿ.
ನೀವು ನಿಮ್ ಸಂಘಟನೆ ಬೆಳೆಸ್ಕೊಳಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಚಾಲಕರಿಗೆ ಸುಳ್ಳು ಆಮಿಷ ಕೊಟ್ಟು ನಾನ್ ನಿಲ್ಲಿಸ್ಬಿಡ್ತೀನಿ, ನಾನ್ ನಿಲ್ಲಿಸ್ತೀನಿ, ನಾನು ಇವತ್ತವರೆಗೂ ಹೇಳ್ತಾ ಇದ್ದೀನಿ, ಒಂದು ಹೋರಾಟದಲ್ಲೂ ಇವತ್ತೇ ಬಂದು ಬೈಕ್ ಟ್ಯಾಕ್ಸಿ ನಿಲ್ಲಿಸ್ತೀವಿ ಅಂತ ನಾವೆಲ್ಲೂ ಹೇಳಿಲ್ಲ. ಹೋರಾಟ ನಿರಂತರವಾಗಿ ಏನಕ್ಕಿರ್ಬೇಕು ಅಂದ್ರೆ, ನಾವು ಸರ್ಕಾರದ ವಿರುದ್ಧ ಇದೀವಿ ಅಂದ್ರೆ ಸರ್ಕಾರ ನಮ್ಮನ್ನ ಆ ಬರೋದ್ ನಮ್ಮನೆ ಬಾಗ್ಲಿಗೆ. ಇವತ್ತವರೆಗೂ ಯಾವುದೇ ಸರ್ಕಾರ ನಾವು ಮನೇಲಿ ಕೂತ್ಕೊಂಡು ಫೇಸ್ಬುಕ್ ಲೈವ್ ಮಾಡಿದ ತಕ್ಷಣ ಬರಲ್ಲ. ಫ್ರೀಡಂ ಪಾರ್ಕ್ ನಲ್ಲಿ ಕೂತ್ಕೊಂಡು ಹೋರಾಟ ಮಾಡಿರೋದಕ್ಕೇನೆ ಬೈಕ್ ಟ್ಯಾಕ್ಸಿ ಸಿದ್ದರಾಮಯ್ಯ ಅವರು ಸೈನ್ ಮಾಡಿದ್ದಾರೆ. ಆದಷ್ಟು ಬೇಗ ನಮ್ಮ ಸಚಿವರು ರಾಮಲಿಂಗ ರೆಡ್ಡಿ ಅವರು ಹೇಳಿದ್ದಾರೆ, ಪ್ರೆಸ್ ಮೀಟ್ ಮಾಡಿ ಈ ಏನು ಅನಧಿಕೃತ ಬೈಕ್ ಟ್ಯಾಕ್ಸಿನ ನಾವು ಬಂದ್ ಮಾಡಿದೀವಿ ಅಂತೇಳಿ ಸದ್ಯಲ್ಲೇ ಕಳೆದ ಹತ್ತನೇ ತಾರೀಕಿಗೆ ಹೇಳ್ತೀನಿ ಮಾಡ್ತೀನಿ ಪ್ರೆಸ್ ಮೀಟ್ ಅಂತ ಹೇಳಿದ್ರು. ಕಾಲಾವಕಾಶ ಸೆಷನ್ ನಡೀತಾ ಇರೋದ್ರಿಂದ ಸದ್ಯಲ್ಲೇ ಸೆಷನ್ ಮುಗಿದ ತಕ್ಷಣ ನಮ್ಮ ಮಾಹಿತಿ ಪ್ರಕಾರ ಬೈಕ್ ಟ್ಯಾಕ್ಸಿ ಬಂದಾಗುತ್ತೆ ಅಂತೇಳಿ ಸಾರಿಗೆ ಸಚಿವರು ಪ್ರೆಸ್ ಮೀಟ್ ಮಾಡಿ ತಿಳಿಸ್ಕೊಡ್ತಾರೆ ಅಂತೇಳಿ ನಮ್ಮೆಲ್ಲ ಚಾಲಕರಿಗೆ ಹೇಳ್ಕೊಡ್ತಾರೆ.
ಸರ್, ಕೊನೆಯದಾಗಿ ಚಾಲಕರಿಗೆ ನಿಮ್ಮ ಕಡೆಯಿಂದ ಒಂದು ಸಂದೇಶ, ಈಗ ಒಂದು ಯೂನಿಫಾರ್ಮ್ ಹಾಕಿರ್ಬೋದು ಹಾಕಿರೋದು ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು, ಅದ್ರ ಬಗ್ಗೆ ನಿಮ್ಮ ಕಡೆ ಒಂದು ಚಾಲಕರಿಗೆ ಒಂದು ಮಾಹಿತಿ.
ನಿಜವಾಗ್ಲೂ ನಮ್ಮ ಬೆಂಗಳೂರಿನಲ್ಲಿ ಚಾಲಕರು ಶಿಸ್ತುಬದ್ಧವಾಗಿದ್ದಾರೆ. ಆದ್ರೆ ಈ ರೀ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಬರ್ತಾ ಇರುವಂತ ನಮ್ಮ ಚಾಲಕ ಯಂಗ್ ಡ್ರೈವರ್ಸ್ಗೆ ನಾನು ವಿಶೇಷವಾಗಿ ಹೇಳ್ಬೇಕಾದ್ರೆ, ಯಾಕಂದ್ರೆ ಹಳಬ್ರು ಸೀನಿಯರ್ ಡ್ರೈವರ್ ನಾನು ನೋಡಿದೀನಿ, ಅವರೆಲ್ಲ ನಾವು ಅವ್ರ ನಾವು ಅವರಿಂದ ಯೂನಿಫಾರ್ಮ್ ಹಾಕೋದೆಲ್ಲ ಕಲ್ತಿರೋದು ಅವ್ರನ್ನ ನೋಡಿ. ಈಗಿರೋ ಚಾಲಕರು ಸುಮಾರು ಜನ ಆ ಯೂನಿಫಾರ್ಮ್ ಹಾಕಲ್ಲ, ಮತ್ತೆ ಮೀ ಗಾಡಿನ ನೀಟ್ನಾಗಿ ಇಟ್ಕೊಂಡಿರೋದಿಲ್ಲ, ಸುಮಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಬರುವಂತ ಪ್ರಯಾಣಿಕರಿಗೆ ಈ ಗಾಡಿಲಿ ಇನ್ಸೂರೆನ್ಸ್ ಇದೆಯೋ ಇಲ್ವೋ ಅಂತ ದಯವಿಟ್ಟು ಗೊತ್ತಿರೋದಿಲ್ಲ, ಕಸ್ಟಮರ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವರು ನಮ್ಮ ನಂಬಿಕೆ ಮೇಲೆ ಬಂದು ಕುತ್ಕೋತಾರೆ. ಸುಮಾರು ಗಾಡಿ ಆಕ್ಸಿಡೆಂಟ್ ಆದಾಗ ಸುಮಾರು ಜನ ಚಾಲಕರು ಒಂದ್ ಲಕ್ಷ ಎರಡ್ ಲಕ್ಷ ರೂಪಾಯಿ ಕೈಯಿಂದ ಕಟ್ಟಿ ಆ ಇನ್ಸೂರೆನ್ಸ್ನ ಮಾ ಕಟ್ಟಿ ಲ್ಯಾಪ್ಸ್ ಆಗಿರೋದ್ರಿಂದ ಕೈಯಿಂದ ಕಟ್ಕೊಟ್ಟಿರೋದು ಉದಾಹರಣೆಗಳಿದಾವೆ. ಆದ್ರಿಂದ ನಮ್ಮೆಲ್ಲಾ ಚಾಲಕರಿಗೂ ನಾನು ಕೇಳ್ಕೊಳೋದು, ಕೈ ಮುಗಿದು ಸಹ ಕೇಳ್ಕೊತೀನಿ, ನೀವು ಗಾಡಿ ಡಾಕ್ಯುಮೆಂಟ್ಸು ಮತ್ತೆ ಡಿ ಎಲ್ ಏನು ಮುಂಚೆ ಡಿ ಎಲ್ ಸಿಗ್ತಾ ಇರ್ಲಿಲ್ಲ, ಎಂಟನೇ ಕ್ಲಾಸ್ ಕಡ್ಡಾಯ ಮಾಡಿದ್ರು. ಅದನ್ನ ನಮ್ಮ ಸಂಘಟನೆ ಹೋರಾಟ ಮಾಡಿ, ಆಮ್ ಆದ್ಮಿ ಪಾರ್ಟಿ ಜೊತೆ ಸೇರ್ಕೊಂಡು ಹೋರಾಟ ಮಾಡಿ, ಅರವಿಂದ್ ಕೇಜ್ರಿವಾಲ್ನ ಬೆಂಗಳೂರಲ್ಲಿ ಕರೆಸಿ ಹೋರಾಟ ಮಾಡಿ ದೊಡ್ಡ ಮಟ್ಟದಲ್ಲಿ ಅದನ್ನ ನಾವು ವಾಪಸ್ ತಗೊಂಡ್ವಿ. ಎರಡ್ ಸಾವಿರದ ಆರರಲ್ಲಿ ಮುಂಚೆ ಹೆಂಗಿತ್ತು, ಎಜುಕೇಶನ್ ಕೇಳ್ತಾ ಇರ್ಲಿಲ್ಲ. ಎರಡ್ ಸಾವಿರದ ಏಳರಿಂದ ಎಜುಕೇಶನ್ ಕಂಪಲ್ಸರಿ ಆಗಿತ್ತು. ಈಗ ಅದು ಸಹ ಸರ್ಕಾರ ತೆಗ್ದಿದೆ. ಈಗ ಯಾರು ಇಪ್ಪತ್ತು ವರ್ಷ ಮೇಲಾಗಿರುತ್ತೆ ಪ್ರತಿಯೊಬ್ರಿಗೂ ಡಿ ಎಲ್ ಬ್ಯಾಡ್ಜು ಸಿಗ್ತಾ ಇದೆ. ಆದ್ರಿಂದ ನಮ್ಮೆಲ್ಲಾ ಚಾಲಕರು ಬ್ಯಾಡ್ಜ್ನ ರನ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಯೂನಿಫಾರ್ಮ್ನ ಹಾಕೊಳ್ಳಿ, ಗಾಡಿ ಡಾಕ್ಯುಮೆಂಟ್ಸ್ನ ರನ್ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ಸಂದೇಶ ಕೊಡ್ತಾ ಇದೆ.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ರಘು ಸರ್ ಆದಂತರು, ಪೀಸ್ ಆಟೋ ಸಂಘಟನೆಯ ಸಂಸ್ಥಾಪಕ ರಘು ಸರ್ ಆದಂತರು ಈ ಮಾತನ್ನ ಹೇಳಿರ್ತಾರೆ. ಈಗ ನೋಡಬಹುದು ನೀವು, ಆಟೋ ಚಾಲಕರು ಬದಲಾವಣೆ ಕಾಣ್ಕೊಬೇಕು. ಏನು ಯೂನಿಫಾರ್ಮ್ ಆಗಿರ್ಬೋದು ಮತ್ತೆ ಗಾಡಿ documents, permit, R C, insurance, F C ಎಲ್ಲ ರನ್ನಿಂಗ್ ಮಾಡ್ಕೊಳ್ಳಿ, ಒಳ್ಳೆ ರೀತಿಯಲ್ಲಿ ಆಟೋ ಓಡಿಸಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಆಟೋ ಚಾಲಕರು ಒಂದು ಬದಲಾವಣೆ ಕಾಣ್ಕೋಬೇಕು ಅಂತ ಹೇಳ್ತಾ ನೋಡ್ತಾರೆ ಯೂನಿವರ್ಸಲ್ ಮಾಧ್ಯಮ. ನಾನು ನಿಮ್ಮ ಮನೋಹರ್. ಧನ್ಯವಾದ.